ಸರ್ಕಾರಿ ಆಡಳಿತದಲ್ಲಿ ಹಿರಿಯ ಅಧಿಕಾರಿಗಳ ಸಲಹೆ ಸೂಚನೆಗಳನ್ನ ಕಿರಿಯ ಅಧಿಕಾರಿಗಳು ಪಾಲಿಸಬೇಕಾಗುತ್ತೆ. ಆದರೆ ಗ್ರಾಮೀಣ ಅಭಿವೃದ್ಧಿ ಹಾಗೂ ಪಂಚಾಯತ್ ರಾಜ್ ಇಲಾಖೆಯಲ್ಲಿ ಅಧಿಕಾರಿಗಳ ಮಾತಿಗೆ ಇಲ್ಲೊಬ್ಬ pdo ಕ್ಯಾರೇ ಅಂತಿಲ್ಲ. ಹಾಗಿದ್ರೆ ಏನಿದು ಸ್ಟೋರಿ? ಯಾರು ಆ pdo? ಬನ್ನಿ ನೋಡೋಣ.
ಮೇಕಳಿ ಗ್ರಾಮದಲ್ಲಿ ಮೊರಾರ್ಜಿ ಶಾಲೆಗೆ ಅಂತ ಮೀಸಲಿಟ್ಟ ಕಟ್ಟಡದಲ್ಲಿ ಈತ ಅಕ್ರಮವಾಗಿ ಕೆರೆ ನಿರ್ಮಿಸುತ್ತಿದ್ದಾನೆ. ಅಲ್ಲದೆ ನರೇಗಾ ಕಾರ್ಮಿಕರನ್ನು ದುರುಪಯೋಗ ಪಡಿಸಿಕೊಳ್ಳುತ್ತಿದ್ದಾನಂತೆ. ಕಾರ್ಮಿಕರನ್ನ ನಿಲ್ಲಿಸಿ ಫೋಟೋ ತೆಗೆದುಕೊಂಡು ಕೆಲಸ ನೀಡದೆ ಸತಾಯಿಸುತ್ತಾನೆ ಅನ್ನೋ ಆರೋಪವೂ ಕೇಳಿಬಂದಿದೆ.
ಒಂದ್ ಟ್ಯಾಂಕ್ ಮಾಡಿ ಕೊಡ್ರಪ್ಪ ಅಂತಂದ್ರ ಅದನ್ನ ನೋಡೋನ್ ತಗೋರಿ, ಮಾಡೋನ್ ತಗೋರಿ, ಹಾರ್ಕಿ ಉತ್ತರ ಕೊಡ್ತಾರ ಹೊರತ್ರೆ ಯಾರು ಬಂದ್ ಏನೋ ತಕ್ಕ pdo ಇದ್ದಾವ ಬಂದ್ ನಮ್ದು ಏನೋ ಪರಿಶೀಲನೆ ಮಾಡಿ ಏನೋ ವರ್ಕ್ ಮಾಡಿಲ್ರಿ. ಎರಡನೇದಂದ್ರ ಸರ್, ಅಲ್ಲಿ ಹುಡುಗರಿಗೆ ಕುಡಿಯಾಕ ನೀರಿಲ್ರಿ. ಅಂತ ಪರಿಸ್ಥಿತಿ ಇನ್ನೊಂದು ಟ್ಯಾಂಕ್ ಮಾಡಿ ಕೊಡ್ರಪ್ಪ ಅಂತಂದ್ರ ಅದನ್ನ ಮಾಡಾಕ್ ತಯಾರಿಲ್ರಿ. ಆದ್ರ ಸಾಲಿ ಜಾಗದಾಗ ವರ್ಕ್ ಮಾಡೋದು ಸಾಲಿ ಯಾಕಂತಂದ್ರ ಇದ್ರ ಕಮಿಷನ್ ಬರ್ತೈತ್ರಿ, ಕಮಿಷನ್ ಚೆನ್ನಾಗ್ ಬೇಕಿರಲ್ಲ ಸರ್.
ಈಗ ಈ ಜಾಗದ ದಾಖಲಾತಿಗಳು ಉತ್ತಾರ ಎಲ್ಲ.
ದಾಖಲಾತಿ ಐತ್ರಲ್ಲ ಸರ್.
ಇನ್ನು ಈತನ ದೌಲತ್ತಿಗೇನು ಕಮ್ಮಿ ಇಲ್ಲ. ಶಾಲೆಗೆ ಮೀಸಲಿಟ್ಟ ಜಾಗದಲ್ಲಿ ಕೆರೆ ನಿರ್ಮಾಣ ಮಾಡಬಾರದೆಂಬ tahsildar ಮಾತಿಗೂ ಕ್ಯಾರೆ ಅನ್ನದೆ ತನ್ನ ಕೆಲಸ ಮುಂದುವರೆಸಿದ್ದಾನೆ. ಇಂತಹ ಪಿಡಿಒನನ್ನ ಯಾವುದೇ ಮುಲಾಜಿಲ್ಲದೆ ಅಮಾನತು ಮಾಡಬೇಕು ಅನ್ನೋದು ಸಾರ್ವಜನಿಕರ ಆಗ್ರಹ.
ಅಧಿಕೃತವಾಗಿ ಮಾಡಿದ್ರೆ ಸರ್, ನಾವು ಮಾನ್ಯ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದು ಅವರ ಮೇಲೆ ಕಾನೂನು ಪ್ರಕಾರ ಕ್ರಮ ಕೈಗೊಳ್ಳಲಿಕ್ಕೆ ವರದಿಯನ್ನು ನೀಡ್ತೇವೆ. ಈಗಾಗಲೇ ಸರ್ವೆ ನಂಬರ್ 99 26 ಎಕರೆ ಜಮೀನಿದೆ. ಅದರಲ್ಲಿ 10 ಎಕರೆ ಮೊರಾರ್ಜಿ ವಸತಿ ಶಾಲೆಗೆ ಮತ್ತು 5 ಎಕರೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಕಸ್ತೂರಿಬಾ ಶಾಲೆಗೆ ಮಂಜೂರಾಗಿರುವುದು ಕಂಡುಬರುತ್ತದೆ. ಬಾಕಿ ಇನ್ನು 11 ಎಕರೆ ಮಿಕ್ಕ ಗೈರಾದ ಜಾಗ ಇದೆ. ಅದನ್ನು ನಾವು ಪಂಚಾಯತ್ಗೆ ಹಸ್ತಾಂತರ ಮಾಡಲಿಕ್ಕೆ ಪ್ರಸ್ತಾವನೆ ಪಂಚಾಯತ್ ಪ್ರಸ್ತಾವನೆ ಸಲ್ಲಿಸಿದ್ರೆ ನಾವು ಕ್ರಮ ಕೈಗೊಳ್ತೇವೆ.
ಸರ್ಕಾರದ ಹಣ ನುಂಗಿ ನೀರು ಕುಡಿಯೋ ಇಂಥವರನ್ನ ಮನೆಗೆ ಕಳುಹಿಸಬೇಕು ಅಂತ ಜನ ಆಕ್ರೋಶ ಹೊರಹಾಕಿದ್ದಾರೆ. ಸಂಬಂಧಪಟ್ಟ ಅಧಿಕಾರಿಗಳು, ಜನಪ್ರತಿನಿಧಿಗಳು ಇನ್ನಾದರೂ ನಿದ್ದೆಯಿಂದ ಎದ್ದು ಈ ಕಡೆ ಗಮನ ಹರಿಸಬೇಕಿದೆ. ಸಂಜು ಅರಭಾವಿ, republic Kannada, Chikkodi.
ಸರ್ಕಾರಿ ಆಡಳಿತದಲ್ಲಿ ಹಿರಿಯ ಅಧಿಕಾರಿಗಳ ಸಲಹೆ ಸೂಚನೆಗಳನ್ನ ಕಿರಿಯ ಅಧಿಕಾರಿಗಳು ಪಾಲಿಸಬೇಕಾಗುತ್ತೆ. ಆದರೆ ಗ್ರಾಮೀಣ ಅಭಿವೃದ್ಧಿ ಹಾಗೂ ಪಂಚಾಯತ್ ರಾಜ್ ಇಲಾಖೆಯಲ್ಲಿ ಅಧಿಕಾರಿಗಳ ಮಾತಿಗೆ ಇಲ್ಲೊಬ್ಬ pdo ಕ್ಯಾರೇ ಅಂತಿಲ್ಲ. ಹಾಗಿದ್ರೆ ಏನಿದು ಸ್ಟೋರಿ? ಯಾರು ಆ pdo? ಬನ್ನಿ ನೋಡೋಣ.
ಮೇಕಳಿ ಗ್ರಾಮದಲ್ಲಿ ಮೊರಾರ್ಜಿ ಶಾಲೆಗೆ ಅಂತ ಮೀಸಲಿಟ್ಟ ಕಟ್ಟಡದಲ್ಲಿ ಈತ ಅಕ್ರಮವಾಗಿ ಕೆರೆ ನಿರ್ಮಿಸುತ್ತಿದ್ದಾನೆ. ಅಲ್ಲದೆ ನರೇಗಾ ಕಾರ್ಮಿಕರನ್ನು ದುರುಪಯೋಗ ಪಡಿಸಿಕೊಳ್ಳುತ್ತಿದ್ದಾನಂತೆ. ಕಾರ್ಮಿಕರನ್ನ ನಿಲ್ಲಿಸಿ ಫೋಟೋ ತೆಗೆದುಕೊಂಡು ಕೆಲಸ ನೀಡದೆ ಸತಾಯಿಸುತ್ತಾನೆ ಅನ್ನೋ ಆರೋಪವೂ ಕೇಳಿಬಂದಿದೆ.
ಒಂದ್ ಟ್ಯಾಂಕ್ ಮಾಡಿ ಕೊಡ್ರಪ್ಪ ಅಂತಂದ್ರ ಏ ಅದನ್ನ ನೋಡೋನ್ ತಗೋರಿ, ಮಾಡೋನ್ ತಗೋರಿ, ಹಾರ್ಕಿ ಉತ್ತರ ಕೊಡ್ತಾರ ಹೊರತ್ರೆ ಯಾರು ಬಂದ್ ಏನೋ ತಕ್ಕ ಪಿಡಿಒ ಇದ್ದಾವ ಬಂದ್ ನಮ್ದು ಏನೋ ಪರಿಶೀಲನೆ ಮಾಡಿ ಏನೋ ವರ್ಕ್ ಮಾಡಿಲ್ರಿ. ಎರಡನೇದಂದ್ರ ಸರ್, ಅಲ್ಲಿ ಹುಡುಗರಿಗೆ ಕುಡಿಯಾಕ ನೀರಿಲ್ರಿ. ಅಂತ ಪರಿಸ್ಥಿತಿ ಇನ್ನೊಂದು ಟ್ಯಾಂಕ್ ಮಾಡಿ ಕೊಡ್ರಪ್ಪ ಅಂತಂದ್ರ ಅದನ್ನ ಮಾಡಕ್ ತಯಾರಿಲ್ರಿ. ಆದ್ರ ಸಾಲಿ ಜಾಗದಾಗ ವರ್ಕ್ ಮಾಡೋದು ಸಾಲಿ ಯಾಕಂತಂದ್ರ ಇದ್ರ ಕಮಿಷನ್ ಬರ್ತೈತ್ರಿ, ಕಮಿಷನ್ ಚೆನ್ನಾಗ್ ಬೇಕಿರಲ್ಲ ಸರ್.
ಈಗ ಈ ಜಾಗದ ದಾಖಲಾತಿಗಳು ಉತ್ತಾರ ಇಲ್ಲ.
ದಾಖಲಾತಿ ಐತ್ರಲ್ಲ ಸರ್.
ಇನ್ನು ಈತನ ದೌಲತ್ತಿಗೇನು ಕಮ್ಮಿ ಇಲ್ಲ. ಶಾಲೆಗೆ ಮೀಸಲಿಟ್ಟ ಜಾಗದಲ್ಲಿ ಕೆರೆ ನಿರ್ಮಾಣ ಮಾಡಬಾರದೆಂಬ tahsildar ಮಾತಿಗೂ ಕ್ಯಾರೆ ಅನ್ನದೆ ತನ್ನ ಕೆಲಸ ಮುಂದುವರೆಸಿದ್ದಾನೆ. ಇಂತಹ ಪಿಡಿಒನನ್ನ ಯಾವುದೇ ಮುಲಾಜಿಲ್ಲದೆ ಅಮಾನತು ಮಾಡಬೇಕು ಅನ್ನೋದು ಸಾರ್ವಜನಿಕರ ಆಗ್ರಹ.
ಅಧಿಕೃತವಾಗಿ ಮಾಡಿದ್ರೆ ಸರ್, ನಾವು ಮಾನ್ಯ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದು ಅವರ ಮೇಲೆ ಕಾನೂನು ಪ್ರಕಾರ ಕ್ರಮ ಕೈಗೊಳ್ಳಲಿಕ್ಕೆ ವರದಿಯನ್ನು ನೀಡ್ತೇವೆ. ಈಗಾಗಲೇ ಸರ್ವೆ ನಂಬರ್ 99 26 ಎಕರೆ ಜಮೀನಿದೆ. ಅದರಲ್ಲಿ 10 ಎಕರೆ ಮೊರಾರ್ಜಿ ವಸತಿ ಶಾಲೆಗೆ ಮತ್ತು 5 ಎಕರೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಕಸ್ತೂರಿಬಾ ಶಾಲೆಗೆ ಮಂಜೂರಾಗಿರುವುದು ಕಂಡು ಬರುತ್ತದೆ. ಬಾಕಿ ಇನ್ನು 11 ಎಕರೆ ಮಿಕ್ಕ ಗೈರಾದ ಜಾಗ ಇದೆ. ಅದನ್ನು ನಾವು ಪಂಚಾಯತ್ಗೆ ಹಸ್ತಾಂತರ ಮಾಡಲಿಕ್ಕೆ ಪ್ರಸ್ತಾವನೆ ಪಂಚಾಯತ್ ಪ್ರಸ್ತಾವನೆ ಸೂಚಿಸಿ ನಾವು ಕ್ರಮ ಕೈಗೊಳ್ಳುತ್ತೇವೆ.
ಸರ್ಕಾರದ ಹಣ ನುಂಗಿ ನೀರು ಕುಡಿಯೋ ಇಂತಹವರನ್ನ ಮನೆಗೆ ಕಳುಹಿಸಬೇಕು ಅಂತ ಜನ ಆಕ್ರೋಶ ಹೊರಹಾಕಿದ್ದಾರೆ. ಸಂಬಂಧಪಟ್ಟ ಅಧಿಕಾರಿಗಳು, ಜನಪ್ರತಿನಿಧಿಗಳು ಇನ್ನಾದರೂ ನಿದ್ದೆಯಿಂದ ಎದ್ದು ಈ ಕಡೆ ಗಮನ ಹರಿಸಬೇಕಿದೆ. ಸಂಜು ಅರಭಾವಿ, republic Kannada, Chikkodi.
ಸರ್ಕಾರಿ ಆಡಳಿತದಲ್ಲಿ ಹಿರಿಯ ಅಧಿಕಾರಿಗಳ ಸಲಹೆ ಸೂಚನೆಗಳನ್ನ ಕಿರಿಯ ಅಧಿಕಾರಿಗಳು ಪಾಲಿಸಬೇಕಾಗುತ್ತೆ. ಆದರೆ ಗ್ರಾಮೀಣ ಅಭಿವೃದ್ಧಿ ಹಾಗೂ ಪಂಚಾಯತ್ ರಾಜ್ ಇಲಾಖೆಯಲ್ಲಿ ಅಧಿಕಾರಿಗಳ ಮಾತಿಗೆ ಇಲ್ಲೊಬ್ಬ pdo ಕ್ಯಾರೇ ಅಂತಿಲ್ಲ. ಹಾಗಿದ್ರೆ ಏನಿದು ಸ್ಟೋರಿ? ಯಾರು ಆ pdo? ಬನ್ನಿ ನೋಡೋಣ.
ಮೇಕಳಿ ಗ್ರಾಮದಲ್ಲಿ ಮೊರಾರ್ಜಿ ಶಾಲೆಗೆ ಅಂತ ಮೀಸಲಿಟ್ಟ ಕಟ್ಟಡದಲ್ಲಿ ಈತ ಅಕ್ರಮವಾಗಿ ಕೆರೆ ನಿರ್ಮಿಸುತ್ತಿದ್ದಾನೆ. ಅಲ್ಲದೆ ನರೇಗಾ ಕಾರ್ಮಿಕರನ್ನು ದುರುಪಯೋಗ ಪಡಿಸಿಕೊಳ್ಳುತ್ತಿದ್ದಾನಂತೆ. ಕಾರ್ಮಿಕರನ್ನ ನಿಲ್ಲಿಸಿ ಫೋಟೋ ತೆಗೆದುಕೊಂಡು ಕೆಲಸ ನೀಡದೆ ಸತಾಯಿಸುತ್ತಾನೆ ಅನ್ನೋ ಆರೋಪವೂ ಕೇಳಿಬಂದಿದೆ.
ಒಂದ್ ಟ್ಯಾಂಕ್ ಮಾಡಿ ಕೊಡ್ರಪ್ಪ ಅಂತಂದ್ರ ಏ ಅದನ್ನ ನೋಡೋನ್ ತಗೋರಿ, ಮಾಡೋನ್ ತಗೋರಿ, ಹಾರ್ಕಿ ಉತ್ತರ ಕೊಡ್ತಾರ ಹೊರತ್ರೆ ಯಾರು ಬಂದ್ ಏನೋ ತಕ್ಕ ಪಿಡಿಒ ಇದ್ದಾವ ಬಂದ್ ನಮ್ದು ಏನೋ ಪರಿಶೀಲನೆ ಮಾಡಿ ಏನೋ ವರ್ಕ್ ಮಾಡಿಲ್ರಿ. ಎರಡನೇದಂದ್ರ ಸರ್, ಅಲ್ಲಿ ಹುಡುಗರಿಗೆ ಕುಡಿಯಾಕ ನೀರಿಲ್ರಿ. ಅಂತ ಪರಿಸ್ಥಿತಿ ಇನ್ನೊಂದು ಟ್ಯಾಂಕ್ ಮಾಡಿ ಕೊಡ್ರಪ್ಪ ಅಂತಂದ್ರ ಅದನ್ನ ಮಾಡಕ್ ತಯಾರಿಲ್ರಿ. ಆದ್ರ ಸಾಲಿ ಜಾಗದಾಗ ವರ್ಕ್ ಮಾಡೋದು ಸಾಲಿ ಯಾಕಂತಂದ್ರ ಇದ್ರ ಕಮಿಷನ್ ಬರ್ತೈತ್ರಿ, ಕಮಿಷನ್ ಚೆನ್ನಾಗ್ ಬೇಕಿರಲ್ಲ ಸರ್.
ಈಗ ಈ ಜಾಗದ ದಾಖಲಾತಿಗಳು ಉತ್ತಾರ ಇಲ್ಲ.
ದಾಖಲಾತಿ ಐತ್ರಲ್ಲ ಸರ್.
ಇನ್ನು ಈತನ ದೌಲತ್ತಿಗೇನು ಕಮ್ಮಿ ಇಲ್ಲ. ಶಾಲೆಗೆ ಮೀಸಲಿಟ್ಟ ಜಾಗದಲ್ಲಿ ಕೆರೆ ನಿರ್ಮಾಣ ಮಾಡಬಾರದೆಂಬ tahsildar ಮಾತಿಗೂ ಕ್ಯಾರೆ ಅನ್ನದೆ ತನ್ನ ಕೆಲಸ ಮುಂದುವರೆಸಿದ್ದಾನೆ. ಇಂತಹ ಪಿಡಿಒನನ್ನ ಯಾವುದೇ ಮುಲಾಜಿಲ್ಲದೆ ಅಮಾನತು ಮಾಡಬೇಕು ಅನ್ನೋದು ಸಾರ್ವಜನಿಕರ ಆಗ್ರಹ.
ಅನಧಿಕೃತವಾಗಿ ಮಾಡಿದ್ರೆ ಸರ್ ನಾವು ಮಾನ್ಯ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದು ಅವರ ಮೇಲೆ ಕಾನೂನು ಪ್ರಕಾರ ಕ್ರಮ ಕೈಗೊಳ್ಳಲಿಕ್ಕೆ ವರದಿಯನ್ನು ನೀಡ್ತೇವೆ. ಈಗಾಗಲೇ ಸರ್ವೆ ನಂಬರ್ 99 26 ಎಕರೆ ಜಮೀನಿದೆ. ಅದರಲ್ಲಿ 10 ಎಕರೆ ಮೊರಾರ್ಜಿ ವಸತಿ ಶಾಲೆಗೆ ಮತ್ತು 5 ಎಕರೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಕಸ್ತೂರಿಬಾ ಶಾಲೆಗೆ ಮಂಜೂರಾಗಿರುವುದು ಕಂಡುಬರುತ್ತದೆ. ಬಾಕಿ ಇನ್ನು 11 ಎಕರೆ ಮಿಕ್ಕ ಗೈರಾದ ಜಾಗ ಇದೆ. ಅದನ್ನು ನಾವು ಪಂಚಾಯತ್ಗೆ ಹಸ್ತಾಂತರ ಮಾಡಲಿಕ್ಕೆ ಪ್ರಸ್ತಾವನೆ ಪಂಚಾಯತ್ ಪ್ರಸ್ತಾವನೆ ಸೂಚಿಸಿದ್ರೆ ನಾವು ಕ್ರಮ ಕೈಗೊಳ್ತೇವೆ.
ಸರ್ಕಾರದ ಹಣ ನುಂಗಿ ನೀರು ಕುಡಿಯೋ ಇಂಥವರನ್ನ ಮನೆಗೆ ಕಳುಹಿಸಬೇಕು ಅಂತ ಜನ ಆಕ್ರೋಶ ಹೊರಹಾಕಿದ್ದಾರೆ. ಸಂಬಂಧಪಟ್ಟ ಅಧಿಕಾರಿಗಳು, ಜನಪ್ರತಿನಿಧಿಗಳು ಇನ್ನಾದ್ರೂ ನಿದ್ದೆಯಿಂದ ಎದ್ದು ಈ ಕಡೆ ಗಮನ ಹರಿಸಬೇಕಿದೆ. ಸಂಜು ಅರಭಾವಿ, republic Kannada, Chikkodi.
ಸರ್ಕಾರಿ ಆಡಳಿತದಲ್ಲಿ ಹಿರಿಯ ಅಧಿಕಾರಿಗಳ ಸಲಹೆ ಸೂಚನೆಗಳನ್ನ ಕಿರಿಯ ಅಧಿಕಾರಿಗಳು ಪಾಲಿಸಬೇಕಾಗುತ್ತೆ. ಆದರೆ ಗ್ರಾಮೀಣ ಅಭಿವೃದ್ಧಿ ಹಾಗೂ ಪಂಚಾಯತ್ ರಾಜ್ ಇಲಾಖೆಯಲ್ಲಿ ಅಧಿಕಾರಿಗಳ ಮಾತಿಗೆ ಇಲ್ಲೊಬ್ಬ pdo ಕ್ಯಾರೇ ಅಂತಿಲ್ಲ. ಹಾಗಿದ್ರೆ ಏನಿದು ಸ್ಟೋರಿ? ಯಾರು ಆ pdo? ಬನ್ನಿ ನೋಡೋಣ.
ಮೇಕಳಿ ಗ್ರಾಮದಲ್ಲಿ ಮೊರಾರ್ಜಿ ಶಾಲೆಗೆ ಅಂತ ಮೀಸಲಿಟ್ಟ ಕಟ್ಟಡದಲ್ಲಿ ಈತ ಅಕ್ರಮವಾಗಿ ಕೆರೆ ನಿರ್ಮಿಸುತ್ತಿದ್ದಾನೆ. ಅಲ್ಲದೆ ನರೇಗಾ ಕಾರ್ಮಿಕರನ್ನು ದುರುಪಯೋಗ ಪಡಿಸಿಕೊಳ್ಳುತ್ತಿದ್ದಾನಂತೆ. ಕಾರ್ಮಿಕರನ್ನ ನಿಲ್ಲಿಸಿ ಫೋಟೋ ತೆಗೆದುಕೊಂಡು ಕೆಲಸ ನೀಡದೆ ಸತಾಯಿಸುತ್ತಾನೆ ಅನ್ನೋ ಆರೋಪವೂ ಕೇಳಿಬಂದಿದೆ.
ಒಂದ್ ಟ್ಯಾಂಕ್ ಮಾಡಿ ಕೊಡ್ರಪ್ಪ ಅಂತಂದ್ರ ಏ ಅದನ್ನ ನೋಡೋನ್ ತಗೋರಿ, ಮಾಡೋನ್ ತಗೋರಿ, ಹಾರ್ಕಿ ಉತ್ತರ ಕೊಡ್ತಾರ ಹೊರತ್ರೆ ಯಾರು ಬಂದ್ ಏನೋ ತಕ್ಕ ಪಿಡಿಒ ಇದ್ದಾವ ಬಂದ್ ನಮ್ದು ಏನೋ ಪರಿಶೀಲನೆ ಮಾಡಿ ಏನೋ ವರ್ಕ್ ಮಾಡಿಲ್ರಿ. ಎರಡನೇದಂದ್ರ ಸರ್, ಅಲ್ಲಿ ಹುಡುಗರಿಗೆ ಕುಡಿಯಾಕ ನೀರಿಲ್ರಿ. ಅಂತ ಪರಿಸ್ಥಿತಿ ಇನ್ನೊಂದು ಟ್ಯಾಂಕ್ ಮಾಡಿ ಕೊಡ್ರಪ್ಪ ಅಂತಂದ್ರ ಅದನ್ನ ಮಾಡಕ್ ತಯಾರಿಲ್ರಿ. ಆದ್ರ ಸಾಲಿ ಜಾಗದಾಗ ವರ್ಕ್ ಮಾಡೋದು ಸಾಲಿ ಯಾಕಂತಂದ್ರ ಇದ್ರ ಕಮಿಷನ್ ಬರ್ತೈತ್ರಿ, ಕಮಿಷನ್ ಚೆನ್ನಾಗ್ ಬೇಕಿರಲ್ಲ ಸರ್.
ಈಗ ಈ ಜಾಗದ ದಾಖಲಾತಿಗಳು ಉತ್ತಾರ ಎಲ್ಲ.
ದಾಖಲಾತಿ ಐತ್ರಲ್ಲ ಸರ್.
ಇನ್ನು ಈತನ ದೌಲತ್ತಿಗೇನು ಕಮ್ಮಿ ಇಲ್ಲ. ಶಾಲೆಗೆ ಮೀಸಲಿಟ್ಟ ಜಾಗದಲ್ಲಿ ಕೆರೆ ನಿರ್ಮಾಣ ಮಾಡಬಾರದೆಂಬ tahasildar ಮಾತಿಗೂ ಕ್ಯಾರೆ ಅನ್ನದೆ ತನ್ನ ಕೆಲಸ ಮುಂದುವರೆಸಿದ್ದಾನೆ. ಇಂತಹ ಪಿಡಿಒನನ್ನ ಯಾವುದೇ ಮುಲಾಜಿಲ್ಲದೆ ಅಮಾನತು ಮಾಡಬೇಕು ಅನ್ನೋದು ಸಾರ್ವಜನಿಕರ ಆಗ್ರಹ.
ಅನಧಿಕೃತವಾಗಿ ಮಾಡಿದ್ರೆ ಸರ್ ನಾವು ಮಾನ್ಯ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದು ಅವರ ಮೇಲೆ ಕಾನೂನು ಪ್ರಕಾರ ಕ್ರಮ ಕೈಗೊಳ್ಳಲಿಕ್ಕೆ ವರದಿಯನ್ನು ನೀಡ್ತೇವೆ. ಈಗಾಗಲೇ ಸರ್ವೆ ನಂಬರ್ 99 26 ಎಕರೆ ಜಮೀನಿದೆ. ಅದರಲ್ಲಿ 10 ಎಕರೆ ಮೊರಾರ್ಜಿ ವಸತಿ ಶಾಲೆಗೆ ಮತ್ತು 5 ಎಕರೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಕಸ್ತೂರಿಬಾ ಶಾಲೆಗೆ ಮಂಜೂರಾಗಿರುವುದು ಕಂಡುಬರುತ್ತದೆ. ಬಾಕಿ ಇನ್ನು 11 ಎಕರೆ ಮಿಕ್ಕ ಗೈರಾದ ಜಾಗ ಇದೆ. ಅದನ್ನು ನಾವು ಪಂಚಾಯತ್ಗೆ ಹಸ್ತಾಂತರ ಮಾಡಲಿಕ್ಕೆ ಪ್ರಸ್ತಾವನೆ ಪಂಚಾಯತ್ ಪ್ರಸ್ತಾವನೆ ಸೂಚಿಸಿದ್ರೆ ನಾವು ಕ್ರಮ ಕೈಗೊಳ್ತೇವೆ.
ಸರ್ಕಾರದ ಹಣ ನುಂಗಿ ನೀರು ಕುಡಿಯೋ ಇಂಥವರನ್ನ ಮನೆಗೆ ಕಳುಹಿಸಬೇಕು ಅಂತ ಜನ ಆಕ್ರೋಶ ಹೊರಹಾಕಿದ್ದಾರೆ. ಸಂಬಂಧಪಟ್ಟ ಅಧಿಕಾರಿಗಳು, ಜನಪ್ರತಿನಿಧಿಗಳು ಇನ್ನಾದ್ರೂ ನಿದ್ದೆಯಿಂದ ಎದ್ದು ಈ ಕಡೆ ಗಮನ ಹರಿಸಬೇಕಿದೆ. ಸಂಜು ಅರಭಾವಿ, republic Kannada, Chikkodi.